7:30 ಆಗಿದೆ ಟೈಮು, ನಂಬ್ತಿರೋ ಇಲ್ವೋ, ಎಷ್ಟು ಬೆಳಕಿದೆ ನೋಡಿ. ಈಗ ಸನ್ ಗ್ಲಾಸಸ್ ಪೋಣಿಸುವ
ಸಮಯ.
ಸಮಯ. Professor, how are you man? ಅಲ್ಲಿ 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 ಕುದುರೆ ಇಡಕ್ಕೆ ಮೀಟರ್ ಬೇಕು ಫ್ರೆಂಡ್ಸ್. ವಿಜಯನಗರಿಂದ ಬೋಗಾದಿ ಬಂದರೆ ಎಷ್ಟು ಹೊಲ ಗದ್ದೆಗಳಿದ್ವು. ನೀವು ಅವ್ರಿಗೆ ಇಷ್ಟ ಆದರೆ ಮಾತ್ರ ಅವ್ರು ನಿಮಗೆ ಮನೆ ಕೊಡ್ತಾರೆ. ಜಾರು ಬಿದ್ದು ಚಾಕ್ಲೇಟ್ ಆಗ್ಬಿಟ್ಟಿಯ, ನಿಧಾನಕ್ಕೆ ಹೋಗು. ಅಣ್ಣಂಗೆ ಮೂಲಂಗಿಗೂ ಬೀಟ್ರೂಟ್ಗೂ ಗೆಡ್ಡೆಕೋಸ್ಗೂ ಡಿಫ್ರೆನ್ಸ್ ಗೊತ್ತಾಗಲ್ಲ ಅಂತ. ಹೇ ಗಾಯ್ಸ್, ನಾವು ನಿಮ್ಮ Mysore couple Abhi Yes.
and Rashmi.
So ಇವತ್ತು ಈವ್ನಿಂಗು ಒಳ್ಳೆ ವೆದರ್ ಇದೆ. 7:30 ಆಗಿದೆ ಟೈಮು, ನಂಬ್ತಿರೋ ಇಲ್ವೋ, ಎಷ್ಟು ಬೆಳಕಿದೆ ನೋಡಿ.
ಬಿಸಿಲು.
ಆದರೆ ಬಿಸಿಲಿಲ್ಲ, ತುಂಬ ಬಿಸಿಲಿಲ್ಲ. ಕರೆಕ್ಟಾಗಿ ಸನ್ಸೆಟ್ಗೆ ಎಷ್ಟಿರಬೇಕು ಅಷ್ಟು ಮಾತ್ರ ಬಿಸಿಲಿದೆ. ಸೊ ನಾವು ನಮ್ಮ ಮನೆ ಹತ್ರ ಇರೋ ನಮ್ಮ ಒಂದು ಫೇವ್ರೆಟ್ ಜಾಗಕ್ಕೆ ಇವತ್ತು ವಾಕ್ ಹೋಗ್ತಾ ಇದ್ದೀವಿ. ಆ ಜಾಗ ಅಂತೂ ತುಂಬ ಬ್ಯೂಟಿಫುಲ್ ಆಗಿದೆ, ಹೊಲ ಗದ್ದೆಗಳು ಎಲ್ಲ ಇದೆ. ಸೊ ನಮಗಂತೂ ತುಂಬ ಇಷ್ಟ ಅಲ್ಲಿಗೆ ಹೋಗೋಕ್ಕೆ. ನಮ್ಮ ಮನೆಯಿಂದ ಒಂದು 20 ನಿಮಿಷ ಅಷ್ಟೇ. ಸೊ ಅಲ್ಲಿ ಹೋಗ್ಬಿಟ್ಟು ಹಳ್ಳಿ ಜೀವನ ಹೆಂಗಿದೆ, ಇಲ್ಲಿ ಹೊಲ ಗದ್ದೆಗಳಲ್ಲಿ ಏನು ಬೆಳೀತಾರೆ ಅಂತೆಲ್ಲ ನೋಡಿಕೊಂಡು, ಒಳ್ಳೆ ಕುದುರೆಗಳು ಸಾಕಿದ್ದಾರೆ, ಅದೆಲ್ಲ ನೋಡಿಕೊಂಡು ವಾಪಸ್ ಮನೆಗೆ ಬರೋಣ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಅಂದಂಗೆ ನಾನು ನಿಮಗೆ ಟೈಮ್ ಬಗ್ಗೆ ಹೇಳ್ತಾ ಇದ್ದೆ 7:30 ಅಂತ. ಇವಾಗ ಒಂದು ವಾರದಿಂದ ಸ್ವಲ್ಪ ಬಿಸಿಲು ಕಡಿಮೆ ಆಗ್ತಾ ಇದೆ 7:30ಗೆ. ಮುಂಚೆ ಅಂತೂ 10 ಗಂಟೆ ಸನ್ಸೆಟ್ ಆಗ್ತಾ ಇದ್ದಿದ್ದು. ನೀವು 8, 8:30 ರಾತ್ರಿ ಹೊರಗಡೆ ಬಂದ್ರೂ ಅಷ್ಟು ಬಿಸಿಲು ಹೊಡಿತಾ ಇತ್ತು, ಎಲ್ಲೂ ಹೋಗೋಕ್ಕಾಗ್ತಿರ್ಲಿಲ್ಲ. ನಾವಂತೂ ಲಾಸ್ಟ್ 3 ವೀಕ್ಸ್ ಜಾಸ್ತಿ ಎಲ್ಲೂ ಸುತ್ತಾಡೇ ಇಲ್ಲ. ಇಲ್ಲಂತೂ ಸಮ್ಮರ್ ತುಂಬ ಜಾಸ್ತಿ ಗುರು. ನಮ್ಮ ಕಡೆ ಎಲ್ಲ 38 ಒಂದೇ, ಇಲ್ಲಿದೆಲ್ಲ 28, 30 ಒಂದೇ, ಅಷ್ಟು ಬಿಸಿಲು ಹೊಡಿಯುತ್ತೆ. ರಶ್ಮಿಗಂತೂ ಸಮ್ಮರ್ ತುಂಬ ಇಷ್ಟ, ವಿಂಟರ್ ಆಗಲ್ಲ. ನನಗೆ ವಿಂಟರ್ ಇಷ್ಟ ಆಗುತ್ತೆ, ಸಮ್ಮರ್ ಇಷ್ಟ ಆಗಲ್ಲ. ಸೊ ಇವಳಿಗೆ ನಡೆಯೋದಾದರೆ ಎಲ್ಲೂ ಇಷ್ಟ ಆಗಲ್ಲ ಗೈಸ್.
ನಂಗೆ ಎರಡೂ ಇಷ್ಟ ಆಗಲ್ಲ.
ಹಾಂ, ಪುಷ್ಪಕ ವಿಮಾನ ತರಲೆ ಗೆಳತಿ.
ಪ್ಲೀಸ್.
ಅರೌಂಡ್ ಏಪ್ರಿಲ್ ಮೇ ಟೈಮ್ಗೆ ಸ್ಟಾರ್ಟ್ ಆಗುತ್ತೆ ಸನ್ಸೆಟ್. ಗ್ರ್ಯಾಜುವಲ್ ಆಗಿ 7, 7:30ಯಿಂದ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಗಿ ಜುಲೈ ಟೈಮಿಗೆ ಬರೋಷ್ಟರೊಳಗೆ ನಿಮಗೆ 10:15 ಆದ್ರೂ ಬೆಳಕಿರುತ್ತೆ. ನಿಮಗೆ ಮನೆನೆಲ್ಲ ಕತ್ಲೆ ಮಾಡಿಕೊಂಡು ಬ್ಲೈಂಡ್ಸ್ ಹಾಕೊಂಡು ಮಲ್ಕೋಬೇಕು ನೀವು, ಇಲ್ಲ ಅಂತಂದರೆ ನಿದ್ರೆನೇ ಬರೋಲ್ಲ. ನಾನಂತೂ ಕತ್ಲೆ ಆದಮೇಲೆ ಊಟ ಮಾಡ್ತೀನಿ ಅಂತಂದ್ಬಿಟ್ಟು ಗ್ಯಾಸ್ಟ್ರಿಕ್ ಬಿಡ್ಸ್ಕೊಬಿಟ್ಟಿದೆ. ಆಮೇಲೆ ಇವಾಗ ಬ್ಲೈಂಡ್ಸ್ ಎಲ್ಲ ಹಾಕ್ಬಿಟ್ಟು ಲೈಟ್ ಹಾಕೊಂಡು ಊಟ ಮಾಡ್ತೀನಿ. ನಮಗೆಲ್ಲ ಕತ್ಲೆ ಆದಮೇಲೆ ಊಟ ಮಾಡೋದ್ರೇ ಫೀಲು ಗೈಸ್, ಇಲ್ಲ ಅಂದರೆ ನಮ್ಗೆ ಊಟ ಮಾಡಿದ್ದೆ ಅನ್ಸಲ್ಲ. 11 ಗಂಟೆಗೆ ಮತ್ತೆ ಹೊಟ್ಟೆ ಹಸಿತದೆ, ಏನು ಮಾಡೋದು.
ಇವಾಗ ನಾವು ನಮ್ಮ ಮನೆಯಿಂದ ಒಂದು 500 ಮೀಟರ್ಸ್ ಬಂದಿದ್ದೀವಿ ಅಂತ ಅನ್ಸುತ್ತೆ. ಆಗಲೇ ನೋಡ್ತಾ ಇರ್ಬೋದು ನೀವು, ನಾವು ಯಾವುದೋ ಪಾರ್ಕಲ್ಲಿ ಇದ್ದೀವಿ ಅನ್ನೋ ಫೀಲಿಂಗ್ ಇದೆ. ಇದೆಲ್ಲ ಫುಲ್ಲು ಕಾಡ್ ಥರ ಇದೆ ಇದು ನೋಡೋಕ್ಕೆ. ಎಷ್ಟು ವೆಲ್ ಮೇಂಟೈನ್ಡ್ ಅಂದರೆ ಆಗಲೇ.
ಆದರೆ ಬ್ಯೂಟಿ ಏನು ಅಂತಂದರೆ, ಈ ಕಡೆ ನಮ್ಮ ಮನೆ, ಇದು ಒಂಥರ ಪಾರ್ಕು.
ಹೌದು
ನೀವು ಆ ಕಡೆ ನೋಡಿದ್ರೆ ಹೊಲ ಗದ್ದೆ.
ಹೌದು.
ಸೊ ನಮ್ಮ ಮನೆಯಿಂದ ಇಲ್ಲಿಗೆ ಎಷ್ಟು ಹತ್ತಿರ ಇದೆ ನೋಡಿ, ಹಾರ್ಡ್ಲಿ ಒಂದು ಅರ್ಧ ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ ನಮ್ಮ ಮನೆಯಿಂದ ಇಲ್ಲಿಗೆ. ತುಂಬ ಚೆನ್ನಾಗಿರುತ್ತೆ ಗುರು. I am so excited to be back in this place. ಒಳ್ಳೆ ಮಜಾ.
After so long.
ಹೌದು, ಆಫ್ಟರ್ ಸೋ ಲಾಂಗ್.
ಏನು ಮಾಡೋದು ಗೈಸ್, ಎಂಥ ಬಿಸಿಲು ಅಂತಂದರೆ ನೀವು 9 ಗಂಟೆಲಿ ಹೊರಗಡೆ ಬಂದರೆ ನೀವು ವಾಪಸ್ ಮನೆಗೆ ಹೋಗೋಷ್ಟ್ರೊಳಗೆ ಬಟ್ ಗಿಟ್ಟೆ ಎಲ್ಲ ಒದ್ದೆ ಹೋಗಿರುತ್ತೆ ಅಂತಂದರೆ ಇಮ್ಯಾಜಿನ್. ಅಷ್ಟೊತ್ತಲ್ಲಿ ಹೋಗಿ ಪುನಃ ಸ್ನಾನ ಮಾಡಿ ಮಲ್ಕೋಬೇಕು, ಡಬಲ್ ಡಬಲ್ ಟಾಸ್ಕು. ಯಪ್ಪ. ಓ ನೋಡಿ, ಬಿಸಿಲು ಬಿಸಿಲು ಅಂತ ಇದ್ದೆ, ಸೂರ್ಯ ಕಣ್ಬಿಟ್ಟಿರೋದ್ರಿಂದ ಈಗ ಸನ್ ಗ್ಲಾಸಸ್ ಪೋಣಿಸುವ
ಸಮಯ.
ಸಮಯ. ಸೊ ಇದೆಲ್ಲ ಬಂದು ಕಂಟೈನರ್ ಹೋಮ್ಸು. ಆ್ಯಕ್ಚುಲಿ ಹೋಮ್ ಅನ್ನೋದಕ್ಕಿಂತ ಕಂಟೈನರ್ ರೂಮ್ಸು. ಮೋಸ್ಟ್ಲಿ ಸ್ಟೂಡೆಂಟ್ಸೇ ಇದ್ದಾರೆ ಅಂತ ಅನ್ಸುತ್ತೆ. ಒಂದೊಂದು ಕಂಟೈನರ್ನ ತೊಗೊಬಂದು ಅದಕ್ಕೊಂದು ವೆಂಟಿಲೇಷನ್ ಮಾಡಿ ಎಲೆಕ್ಟ್ರಿಸಿಟಿ, ಸ್ವಲ್ಪ ಜನ AC ಗಿಸಿ ಹಾಕ್ಸ್ಕೊಂಡಿದ್ದಾರೆ. ಬಟ್ ಚೀಪಾಗಿ ವರ್ಕೌಟ್ ಆಗುತ್ತೆ. ಸೊ ತುಂಬ ಜನ ಸ್ಟೂಡೆಂಟ್ಸ್ ಇದ್ದಾರೆ. ಬಟ್ ಅವ್ರಿಗೆಲ್ಲ ಎಂಥ ವ್ಯೂ ನೋಡಿ, ಸೂಪರ್ ಸನ್ಸೆಟ್ ನೋಡ್ತಾ ಇದ್ದೀರಾ ಗೈಸ್?
ಹೌದು ಹೌದು, ಹಂಗೆ ವಿಂಡೋ ಅಲ್ಲೇ ಕಾಣುತ್ತೆ ಸನ್ಸೆಟ್, ಚೆನ್ನಾಗಿದೆ.
ಹೌದು, ಸಕ್ಕದಾಗಿ ಅನಿಸುತ್ತೆ. ನಾವು ಲಾಸ್ಟ್ ಟೈಮ್ ಇಲ್ಲಿ ಬಂದಾಗಂತೂ full green, barley, wheat, potato, strawberry ಏನೇನೋ ಬೆಳೀತಾರೆ. ಈಗ ನೋಡಿ ಎಲ್ಲ ಕಟಾವು ಮಾಡಿಬಿಟ್ಟು ಮತ್ತೆ ಮೊನ್ನೆ ಎಲ್ಲ ಉಳ್ತಾ ಇದ್ರು, ಇಲ್ಲಿ ಎಲ್ಲ ಉತ್ತಿದ್ದಾರೆ. ನೆಕ್ಸ್ಟ್ ಬೆಳೆ ಏನಾದರೂ ಹಾಕ್ತಾರೆ ಇವಾಗ ವಿಂಟರ್ ಬರೋಷ್ಟ್ರೊಳಗೆ ಒಂದು 3 ತಿಂಗಳದು. ಸಕ್ಕದಾಗಿರುತ್ತೆ ಗುರು. ಬರೀ 5 ನಿಮಿಷ ದೂರದಲ್ಲಿ ನಮ್ಗೆ ಈ ಥರ ಪ್ಲೇಸ್ ಇದೆ ಅನ್ನೋದೇ ಖುಷಿ.
ಹೌದು,
ಬೋರ್ ಆದಾಗೆಲ್ಲ ವಾಕಿಂಗಿಗೆ ಬಂದ್ಬಿಡ್ತೀವಿ ಇಲ್ಲಿ. ಆರಾಮಾಗಿ 1 ಗಂಟೆ ವಾಕ್ ಮಾಡಿಕೊಂಡು ಮನೆಗೆ ಹೋದರೆ ವಾಕಿಂಗಿಗೆ ವಾಕಿಂಗು ಆಯಿತು, ಈಗ ಟಾಕಿಂಗಿಗೆ ಟಾಕಿಂಗು ಆಯಿತು.
ಟಾಕಿಂಗ್ ಟಾಕಿಂಗು ಆಯ್ತು.
ಸೊ ನಿಮ್ಮಲ್ಲಿ ಸಿಟಿ ಲೈಫ್ ಬಿಟ್ಟು ನಾನು ಹೋಗ್ಬಿಟ್ಟು ಯಾವುದಾದ್ರೂ ಒಂದು ಫಾರ್ಮಲ್ಲಿ ಒಂದು ಮನೆ ಕಟ್ಕೊಂಡು ಫಾರ್ಮ್ ಹೌಸಲ್ಲಿ ಇದ್ಬಿಡ್ಬೇಕಣಪ್ಪ ಅಂತ ಯಾರ್ಯಾರಿಗೆ ಅನ್ಸಿದೆಯೋ ಅವರೆಲ್ಲ ಕಮೆಂಟ್ ಬಾಕ್ಸಲ್ಲಿ ಫಾರ್ಮ್ ಲ್ಯಾಂಡ್ ಅಂತ ಹಾಕಿ. ನನಗಂತೂ ಗುರು ಸತ್ಯವಾಗ್ಲೂ ನಾನು ರಿಟೈರ್ಡ್ ಆದಮೇಲೆ ಒಂದು ಬೆಟ್ಟದ ಮೇಲೆ ಇಲ್ಲ ಒಂದು ಫಾರ್ಮ್ ಹೌಸಲ್ಲ ಸೆಟ್ಲ್ ಆಗಿಬಿಡ್ಬೇಕು ಅಂತ ಆಸೆ ನನಗೆ.
ಹೌದಾ?
ಬರೀ ಇದು ನಮ್ಮಂಥ ಓಜೀಸ್ಗ ಇಲ್ಲ ಇವಾಗಿನ ಮಿಲೇನಿಯಲ್ಸ್ಗೂ ಅಪ್ಲೈ ಆಗುತ್ತಾ ಅಂತ ನಾನು ಚೆಕ್ ಮಾಡೋಕೆ ನಿಮ್ಗೆ ಹೇಳಿದ್ದೇನೆ. ಸಿಟಿ, ಫಾರ್ಮ್ ಲ್ಯಾಂಡ್ ಎರಡರಲ್ಲೊಂದು ಆಪ್ಷನ್ ಹಾಕ್ಬಿಟ್ಟು ಕಮೆಂಟ್ ಮಾಡಿ.
ಅಲ್ಲಿ ನೋಡಿ, ನಮ್ಮ ಹಿಂದೆ 2-3 ಅಪಾರ್ಟ್ಮೆಂಟ್ಸ್ ಇದೆ. ಇದೆಲ್ಲ ರೆಸಿಡೆನ್ಷಿಯಲ್ ಏರಿಯಾ. ಇದ್ರ ಪಕ್ಕನೇ ಇಲ್ಲೆಲ್ಲ ಫಾರ್ಮ್ ಲ್ಯಾಂಡ್. ಹೆಂಗಿದೆ ಅಂದ್ರೆ ಈ ಕಡೆ ಹಳ್ಳಿ ಹಳ್ಳಿನೂ ಅಲ್ಲ, ಈ ಕಡೆ ಸಿಟಿ ಸಿಟಿನೂ ಅಲ್ಲ, ಎಲ್ಲ ಮಿಕ್ಸ್ ಆಫ್ ಎವ್ರಿಥಿಂಗ್ ಅಂತ ಹೇಳ್ಬೋದು ಈ ಊರು. ಈ ಊರು ಅಂತಲ್ಲ, ಮೋಸ್ಟ್ಲಿ ಎಲ್ಲ ಊರುಗಳು ಹಿಂಗೆ ಇದೆ ಅನ್ಸುತ್ತೆ Germany ಯಲ್ಲಿ.
ಹೌದು, ಈ ಓಲ್ಡ್ ಟೌನ್ಸಲ್ಲಿ ನಿಮ್ಗೆ ಈ ಥರ ಖಾಲಿ ಜಾಗಗಳು ಸಿಗಲ್ಲ, because ಎಲ್ಲ ಹಳೇ ಸಿಟೀಸ್ ಆದ್ರಿಂದ ಫುಲ್ ಸಿಟಿ ತುಂಬ ಮನೆಗಳು ಅದು ಇದು ಕಟ್ಬಿಟ್ಟಿರ್ತಾರೆ. ಬಟ್ ಇವಾಗ ನಾವು ಹೆಂಗೆ ಔಟ್ಸ್ಕರ್ಟ್ಸ್ ಅಂತಂತೀವಿ, ಇದು ನಮ್ಮ ಬೂಬ್ಲಿಂಗನ್ಗೆ ಸ್ವಲ್ಪ ಔಟ್ಸ್ಕರ್ಟ್ಸು. ಸೊ ಈ ಕಡೆ ಎಲ್ಲ ಬಂದರೆ ನಿಮಗೆ ಜಾಸ್ತಿ ಮನೆಗಳಿಲ್ಲ. ಅಲ್ಲಿ ನೋಡ್ಬೋದು ನೀವು ಫುಲ್ಲು ಕಾಡು, ವಿಂಟರಲ್ಲಂತೂ ಖಾಲಿ ಖಾಲಿ ಹೊಡಿತಾ ಇತ್ತು, ಇವಾಗಂತೂ ಲಶ್ ಗ್ರೀನು ಸಕ್ಕದಾಗಿದೆ. ಆ ಅಪಾರ್ಟ್ಮೆಂಟಲ್ಲಿ ಯಾವುದಾದ್ರೂ ಪೆಂಟ್ ಹೌಸ್ ಖಾಲಿ ಇದ್ದರೆ ಬಾಡಿಗೆಗೆ ತೊಗೊಂಡು ಹೋಗ್ತೀನಿ ಫ್ರೆಂಡ್ಸ್. ಗೈಸ್, ನನಗೆ ರಶ್ಮಿಗೆ ಇಲ್ಲೊಬ್ಬ ಫ್ರೆಂಡ್ ಇದ್ದಾನೆ, ತುಂಬ ಬೇಕಾದವನು. ನಾವು ಪ್ರತಿ ಸಾರಿ ಬಂದಾಗಲೂ ಇಲ್ಲಿರ್ತಾನೆ. ಬನ್ನಿ, ನಿಮಗೂ ಅವನ್ನ ಮೀಟ್ ಮಾಡಿಸ್ತೀನಿ ಇವತ್ತು. ಆ ವೆರಿ ಸ್ಪೆಷಲ್ ಫ್ರೆಂಡ್ ನಮ್ಮದು. ಅವನ ಹೆಸರು ಬಂದು ಪ್ರೊಫೆಟರ್ ಅಂತ. Professor, how are you man?
ನೋಡಿ ಏನು ಬ್ಯೂಟಿಫುಲ್ ಆಗಿದೆ ನೀವು. ನಾವು ಲಾಸ್ಟ್ ಟೈಮ್ ಬಂದಾಗ ಇದ್ರ ಓನರ್ ಹತ್ರ ಮಾತಾಡ್ತಾ ಇದ್ವಿ. ಇವನಿಗೆ ವಯಸ್ಸು ಎಷ್ಟಿರ್ಬೋದು ಅಂತ ನೀವು ಗೆಸ್ ಮಾಡಿ. ನಾನಂತೂ ಕೇಳಿ ಮಂಕ್ ಆಗೋಗಿದ್ದೆ. ಇವನ ವಯಸ್ಸು 28 ವರ್ಷ ಗುರು. ಹೆಂಗಿದಾನೆ ನೋಡಿ, ಇನ್ಫುಲ್ ಒಳ್ಳೆ ಯಂಗ್ಸ್ಟರ್ ಹಂಗೆ ಸಕ್ಕದಾಗಿದ್ದಾನೆ. ಮುಂಚೆ ಫುಲ್ಲು ರೇಸು ಗೀಸು ಕಾಂಪಿಟೇಷನ್ಗೆಲ್ಲ ಹೋಗ್ತಿದ್ನಂತೆ, ಈಗ ಹಂಗೆ ಚಿಲ್ ಮಾಡ್ತಾನೆ. ಬಟ್ ಸಖತ್ತಾಗಿದ್ದಾನೆ ಪ್ರೊಫೆಟರ್ ಅಂತ.
ಪ್ರೊಫೆಟ್.
ಲಾಸ್ಟ್ ಟೈಮ್ ಇಲ್ಲಿ ಬಂದಿದ್ವಿ ಗೈಸ್, ಹಿಂಗೆಲ್ಲ ಕುದುರೆ ಎಲ್ಲ ನೋಡ್ಕೊಂಡು ಹಂಗೆ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಸಡನ್ನಾಗಿ ನೋಡಿದ್ರೆ ಆ್ಯಪಲ್ಸು. ಆಮೇಲೆ ಆಂಟಿ ಕಿತ್ಕೊಳ್ಳಿ ಟೇಸ್ಟ್ ಮಾಡಿ ಚೆನ್ನಾಗಿದೆ ಅಂತಂದಿದ್ರು. ನಾವು ಕಿತ್ಕೊಳ್ಳಿ ಅಂತ ಹೇಳ್ದೇನೆ ಒಂದ್ಸಾರಿ ಕಿತ್ಕೊಂಡು ಬಂದಿರೋರು. ಇನ್ನು ಆಂಟಿ ಕಿತ್ಕೊಳ್ಳಿ ಕಿತ್ಕೊಳ್ಳಿ ಚೆನ್ನಾಗಿದೆ ಅಂತಂದ್ಮೇಲೆ ಬಿಡ್ತೀವಾ? ಸೊ ಬಂದಾಗಲೆಲ್ಲ ಒಂದೊಂದೇ ಒಂದೊಂದೇ ಕಿತ್ಕೊಂಡು ತಿನ್ಕೊಂಡು ಹೋಗ್ತೀವಿ. ಆದರೆ ನಾವು ಅಲ್ಲಿ ಅವತ್ತು ಆ್ಯಪಲ್ ಸ್ಟೋರಿ ನೆನಪಿದೆಯಲ್ಲ ಗೈಸ್, ಆ್ಯಪಲ್ ಐತೀಫ್, ಅಲ್ಲಿ ತಿಂದಿದ್ದು ತುಂಬ ಹುಳಿ ಇತ್ತು ಆ್ಯಪಲ್ಲು. ಬಟ್ ಇಲ್ಲಿ ಇದು ಸಖತ್ ಸ್ವೀಟಾಗಿದೆ. ಇವಳು ನೋಡಿ ಕಳ್ಳಿ ಪ್ರೊಫೆಟರ್ ಆ ಕಡೆಯಿಂದ ತಿವಿಬೇಕು, ಚೆನ್ನಾಗಿರುತ್ತೆ ನಿನಗೆ. ಅಲ್ಲಿ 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 <laughs> ಫುಲ್ ಗಾಬರಿ ಗೈಸ್. ನಿನಗಿದು ಬೇಕಿತ್ತ ಮಗಳೇ, ವಾಪಸ್ಸು ಬಂದ್ಬಿಡು ಸುಮ್ಮನೆ. ನೋಡಿ ಗೈಸ್, ಪ್ರೂಫು ಪ್ರೂಫು. ಹಾಂ, ಸಕ್ಕತ್ತಾಗಿದೆ ಗೈಸ್ ಈ ಆ್ಯಪಲ್ ಅಂತೂ. ಕಾಡಲ್ಲಿ ಬೆಳೆದಿರೋದು, ಮೋಸ್ಟ್ಲಿ ಪ್ರೊಫೆಟರ್ ಗೊಬ್ಬರ ಈ ಸ್ವೀಟ್ ಆಗೋ ಕಾರಣ.
ಸ್ವೀಟ್ ಆಗಿದೆ.
ಅವಮ್ಮ ಅಲ್ಲೇ ಅದು ಲದ್ದಿ ಹಾಕ್ದಂಗೆ ಲದ್ದಿ ಹಾಕ್ದಂಗೆ ಅಲ್ಲೇ ತೆಗೆದು ತೆಗೆದು ಪಾತಿಗೆ ಎಸಿತಿದ್ಲು ಅನ್ಸುತ್ತೆ. ಒಳ್ಳೆ ಟೇಸ್ಟಿ. ನಾವು ನೋಡಿರಂಗೆ ಇವರು ಜಾಸ್ತಿ ಬೆಳೆಯೋದು ವೀಟು, ಬಾರ್ಲಿ, ಕಾರ್ನು, ಪೊಟ್ಯಾಟೊ, ಸ್ಟ್ರಾಬೆರೀಸು ಮತ್ತು ಈ ಫ್ರೂಟ್ಸು, ಇದನ್ನು ಸಿಕ್ಕಾಪಟ್ಟೆ ಬೆಳೀತಾರೆ. ಆದರೆ ಪ್ರಾಬ್ಲಮ್ ಏನು ಅಂತಂದರೆ, ಇವ್ರು ಎಷ್ಟು ಗೋಧಿ ಬೆಳೆದ್ರೂ ಇವ್ರು ಬ್ರೆಡ್ ಮಾಡ್ಕೊಂಡು ತಿನ್ನೋಕ್ಕೆ ಸಾಕಾಗಲ್ಲ ಇವ್ರಿಗೆ. ಗುರು ಫೋನ್ ನೋಡ್ಕೊಂಡು ಹೋದರೆ ದಾರಿ ತುಂಬ ಲದ್ದಿನೇ ಐತೆ ಗುರು, ಯಪ್ಪ. ಹಾಂ, ಸೊ ನಾನು ನಿಮ್ಗೆ ಹೇಳ್ತಿದ್ದೆ, ಸೊ ಇವ್ರು ಎಷ್ಟೇ ಗೋಧಿ ಬೆಳೆದ್ರೂ ಕೊನೆಗೆ ಇವ್ರಿಗೆ ಅವರೇ ಬ್ರೆಡ್ ಮಾಡ್ಕೊಂಡು ತಿನ್ನಷ್ಟು, ಕೊನೆಗೆ ಇವ್ರಿಗೆ ಅವ್ರಿಗೆ ಮಾತ್ರ. ಅಯ್ಯೋ ಗುರು, ನನ್ನ ಕಷ್ಟ ಯಾಕೆ ಕೇಳ್ತೀರಾ? ಎದುರುಗಡೆಯಿಂದ ಯಾರು ಬಂದರೆ ಮಾತೇ ನಿಂತೋಗುತ್ತೆ ಗೈಸ್. ಅವನು ಗೊತ್ತಾಗಲ್ಲ ನಾನೇನು ಮಾತಾಡ್ತಿದ್ದೀನಿ ಅಂತ, ಆದ್ರೂ ನನಗೆ ಏನೋ ಒಂಥರ. ಇರಲಿ ಇರಲಿ. ಸೊ ನಾನು ಹೇಳ್ತಾ ಇದ್ದೆ, ಸೊ ಇವ್ರು ಎಷ್ಟೇ ಗೋಧಿ ಬೆಳೆದ್ರೂ ಇವ್ರಿಗೆ ಸಾಕಾಗಲ್ಲ, ಅಷ್ಟು ಬ್ರೆಡ್ ತಿಂತಾರೆ ಇವರು. ಆಮೇಲೆ ಬಾರ್ಲಿ ಬೆಳೀತಾರೆ, ಬಾರ್ಲಿ ಅಂತೂ ಕೇಳಲೇಬೇಡಿ. ಜರ್ಮನಿಲಿ ಸಿಕ್ಕಾಪಟ್ಟೆ ಬಿಯರ್ ಕುಡಿತಾರೆ. ಸೊ ಇವ್ರು ಬಾರ್ಲಿಲಿ ಇವರೇ ಬಿಯರ್ ಮಾಡಿಕೊಂಡು ಕುಡ್ದು ಎಂಜಾಯ್ ಮಾಡ್ತಾರೆ.
ಇಡೀ ಬಿಲ್ಡಿಂಗಲ್ಲಿರೋ ಎಲ್ಲ ಫ್ಲ್ಯಾಟ್ಸ್ಗೂ ಒಂದು ವ್ಯೂ ಸಿಕ್ಕೇ ಸಿಗುತ್ತೆ. ಇದು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ.
ಹೌದು, ಅಲ್ಲಿ ನೀನು ತೊಗೋಬೇಕಾದ್ರೆ ಕೇಳ್ತಾರೆ, ಫಾರ್ಮ್ ವ್ಯೂವಾ, ಫಾರೆಸ್ಟ್ ವ್ಯೂವಾ, ರೋಡ್ ವ್ಯೂವಾ, ಸಿಟಿ ವ್ಯೂವಾ, ನನಗೆ ವ್ಯೂ ಮೇಲೆ ಡಿಪೆಂಡ್ ಆಗುತ್ತೆ ನಿನ್ನ ರೆಂಟ್.
ಚೆನ್ನಾಗಿದೆ. ಆದ್ರೆ
ನಾನು ಪೆಂಟೋಸ್ ಕೊಟ್ಬಿಡಿ, ಎಲ್ಲ ಕಾಣಬೇಕು ನನಗೆ ಅಂತೀನಿ. ಇಲ್ಲಿ ನೋಡಿ, ಇಲ್ಲೇನೆ ಅದೆಲ್ಲ ಕುದುರೆಗಳನ್ನ ಸಾಕೊಂಡಿರೋದು. ಅಲ್ಲೆಷ್ಟು ಹುಲ್ಲು ತುಂಬಿಟ್ಟಿದ್ದಾರೆ ಅಂತಂದರೆ, ಓ ಮೈ ಗಾಡ್, ಅಷ್ಟು ಹುಲ್ಲಿಗೆ ಎಷ್ಟು ಕುದುರೆ ಇರಬೇಕು ಅಂತ ನೀವೇ ಲೆಕ್ಕ ಹಾಕಿ. ಮತ್ತು ಇಲ್ಲೇನು ನೋಡ್ತಾ ಇದ್ದೀರಾ ನೀವು, ಇದೆಲ್ಲ ಈ ಕುದುರೆಗಳನ್ನ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ತೊಗೊಂಡು ಹೋಗೋ ಅಂಥ ಕ್ಯಾರೇಜಸ್ಸು. ಎಲ್ಲ ಓನರ್ಸು ಅವ್ರ ಮನೆಗಳ ಹತ್ರ ಜಾಗ ಇಲ್ಲ ಅಂತಂದರೆ ಇಲ್ಲೆಲ್ಲ ತಂದು ನಿಲ್ಸ್ಕೊಂಡಿರ್ತಾರೆ. ಎಲ್ಲ ಒಂಥರ ಕ್ಯಾರಾವ್ಯಾನ್ ಥರನೇ ಇದೆ, ಬಟ್ ಕುದುರೆ ಸಾಕ್ಸೋಕೆ ಮಾತ್ರ ಇರೋದು. ಇಲ್ಲಿ ನಮ್ಮ ಕಡೆ ಹೆಂಗೆ ಸಿಕ್ಕಿದ ಗಾಡಿಗೆ ಟೆಂಪೋನೋ 407 ಲಾರಿನೋ ತುಂಬ್ರೋ ಹತ್ಲಾಗೆ ಅಂತಂದ್ಬಿಟ್ಟು ತುಂಬ್ಕೊಂಡು ಹೋಗಲ್ಲ. ಎಲ್ಲ ನೀಟಾಗಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಪ್ರಕಾರನೇ ಕರ್ಕೊಂಡು ಹೋಗ್ಬೇಕು. ಇಲ್ಲಿ ನೋಡಿ ಹೆಂಗಿದೆ ಇದು. ಅಜ್ಜಿ, ನಾನೇ ಇದ್ಬಿಡ್ತೀನಿ ಇದರಲ್ಲಿ, ಇನ್ನು ಕುದುರೆ ಇರಲ್ವಾ? ಅಷ್ಟು ನೀಟಾಗಿ ವೆಂಟಿಲೇಷನ್ ಮಾಡಿ AC ಹಾಕ್ಸಿ, ಹಾಂ ಇನ್ನೇನು ಬೇಕಪ್ಪ, ಮಕ್ಕಳು ಮಕ್ಕಳು ನೋಡ್ಕೊಂಡಂಗೆ ನೋಡ್ಕೋತಾವ್ರೆ. ಇಲ್ಲಿ ಸುಮಾರು ನಾವೊಂದು 100 ಕುದುರೆ ಅಷ್ಟು ನೋಡಿದ್ದೀವಿ. ಅದರಲ್ಲಿ ಒಂದು ಅರ್ಧಕ್ಕರ್ಧ ಮಾತ್ರ ಇನ್ನೂ ಕಾಂಪಿಟೇಷನ್ಸ್ಗೆ, ರೇಸಸ್ಗೆ ಅದಕ್ಕೆ ಹೋಗೋದು. ಇನ್ನು ಮಿಕ್ಕಿದ್ದೆಲ್ಲ ಹೆಂಗೆ ಅಂತಂದರೆ ವರ್ಷಾನ್ಗಟ್ಲೆಯಿಂದ ಸಾಕೊಂಡು ಬಂದು ನಮ್ಮ ಪ್ರೊಫೆಟರ್ ನೋಡಿ 28 ವರ್ಷ ಒಮ್ಮ ಸಾಕಿರೋದು. ಸೊ ಇವಾಗೆಲ್ಲ ಹೆಂಗೆ ಅಂತಂದರೆ ಅವ್ರಿಗೆ ಮನೆ ಪೆಟ್ಟು, ಅದರಿಂದ ಏನು ಉಪಯೋಗ ಇಲ್ಲ. ಬಟ್ ಇಲ್ಲಿ ನಾನು ನಿಮ್ಗೆ ತೋರಿಸಿದ ಜಾಗದಲ್ಲಿ ರೆಂಟ್ಗೆ ಕೊಡ್ತಾರೆ. ಸೊ ನಮ್ಮ ಮನೆ ಹತ್ರ ಕುದುರೆ ಸಾಕೋಕ್ಕೆ ಜಾಗ ಇಲ್ಲ ಅಂತಂದರೆ ಅಂಥವರೆಲ್ಲ ಬಂದು ಇಂಥ ಶೆಡ್ಗಳಲ್ಲಿ ಒಂದು ರೂಮ್ ಥರ ಕೊಟ್ಟಿಗೆನ ಬಾಡಿಗೆಗೆ ತೊಗೊಂಡು ಅಲ್ಲಿ ಅವ್ರ ಕುದುರೆಗಳನ್ನ ಇಟ್ಕೊಂಡು ವೀಕೆಂಡ್ಸ್ ಬರ್ತಾರೆ. ವೀಕೆಂಡ್ಸ್ ಮಾತಾಡ್ಸ್ಕೊಂಡು ಇಲ್ಲ ರೈಡ್ ಮಾಡ್ತಾ ಇರ್ತಾರೆ, ಟ್ರೈನ್ ಮಾಡ್ತಾ ಇರ್ತಾರೆ. ಕೆಲವರು ಅವ್ರ ಮಕ್ಳನ್ನ ಕರ್ಕೊಂಡು ಬಂದು ಹಾರ್ಸ್ ರೈಡಿಂಗ್ ಹೇಳ್ಕೊಡ್ತಾ ಇರ್ತಾರೆ. ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಇವತ್ತು ಯಾಕೋ ನಮ್ಮ ಪ್ರೊಫೆಟರ್ ಬಿಟ್ಟರೆ ಇನ್ಯಾರೂ ಹೊರಗಡೆ ಕಾಣಿಸ್ತಾ ಇಲ್ಲ, ಇಲ್ಲಾಂದ್ರೆ ಸುಮಾರು ಜನ ಇಲ್ಲಿ ಮೇಯ್ತಾ ಇರೋರು. ಗೈಸ್ ಸನ್ಸೆಟ್ ನೋಡಿ ಗೈಸ್ ಹೆಂಗಿದೆ ಅಂತ. ನಿಮ್ಗೆ ಹೆಂಗೆ ಕಾಣಿಸ್ತಾ ಇತ್ತು ಫ್ರಂಟ್ ಕ್ಯಾಮಲ್ಲಿ ಗೊತ್ತಿಲ್ಲ, ಬಟ್ ಬ್ಯೂಟಿಫುಲ್. ನಮ್ಮ ತಾತನ ಕಾಲದೊಂದು ಮಾತಿತ್ತು, ಆಗಿನ ಕಾಲದಲ್ಲಿ ಕುದುರೆ ಇಟ್ಟಿರೋನ್ ಬಡವ, ಕಾರ್ ಇಟ್ಟಿರೋನ್ ಶ್ರೀಮಂತ ಅಂತ. ಇವಾಗ ಹೆಂಗಾಗೋಗಿದೆ ಅಂತಂದರೆ ಕಾರ್ನ ಯಾರು ಬೇಕಾದರೂ ಇಡ್ತಾರೆ, ಆದರೆ ಕುದುರೆ ಇಡೋಕ್ಕೆ ಮೀಟ್ರೋ ಮೀಟ್ರ್ ಬೇಕು ಫ್ರೆಂಡ್ಸ್, ಮೀಟ್ರೋ ಮೀಟ್ರೋ. ಸೊ ಕುದುರೆ ಅನ್ನೋದು ಇವಾಗಂತೂ ಒಂಥರ ಲಕ್ಸುರಿ ಪೊಸಿಷನ್ ಆಗೋಗಿದೆ. ಎಲ್ಲ ಈ ರಿಚ್ ಪೀಪಲ್ ಮಾತ್ರ ಇವಾಗ ಕುದುರೆನೆಲ್ಲ ಅಫೋರ್ಡ್ ಮಾಡೋಕ್ಕಾಗೋದು. ಅಂಥದ್ರಲ್ಲಿ ನಮ್ಮೂರಲ್ಲಿ ಎಷ್ಟು ಜನ ಇರಬೇಡ ಕುದುರೆ ಸಾಕ್ತಿರೋರು ಹೇಳಿ, ಒಂದು 100 ಕುದುರೆ ಇಲ್ಲೇ ಇದೆ ಅಂತಂದರೆ ಈ ಥರದ್ದು ಎಷ್ಟಿದೆಯೋ ನಮ್ಮ ಮನೆ ಹತ್ರ ಇರೋದಕ್ಕೆ ನಮ್ಗೆ ಗೊತ್ತು ಈ ಥರದ್ದೊಂದಿದೆ ಅಂತ. ಇದು ನೋಡಿ, ಇಲ್ಲಿದೊಂದು ಫಾರ್ಮ್ ಹೌಸು ಎಷ್ಟು ದೊಡ್ಡದು ಮತ್ತು ಏನೇನೆಲ್ಲ ಎಕ್ವಿಪ್ಮೆಂಟ್ಸ್ ಇಟ್ಕೊಂಡಿದ್ದಾರೆ ನೋಡಿ. ಒಂದು ಕುದುರೆಗಳಿದೆ, ಒಂದು 2-3 ಕ್ಯಾರವ್ಯಾನು, ಟ್ರ್ಯಾಕ್ಟರು, ಟಿಲ್ಲರು, ಅದು ಏನೇನೋ ಮಷಿನರಿ ಗುರು. ಎಂಥ ಶ್ರೀಮಂತರಿರ್ಬೇಡ ಇವರೆಲ್ಲ. ಹಾಂ, ಎಲ್ಲ ಇಟ್ಟಿದ್ದಾರೆ ಗುರು ಇವರು. ಇಂಥದ್ದಿದೆ ಇಂಥದ್ದಿಲ್ಲ ಅನ್ನಂಗಿಲ್ಲ. ಇಲ್ಲಿ ನೋಡಿ ಎಂತೆಂಥ ಮಷಿನರೀಸ್ ಇದೆ ಇವ್ರ ಹತ್ರ. ಎಲ್ಲೂ ಬಾಡಿಗೆ ಗಿಡಿಯಕ್ಕೆ ಥರ ಸೀನೇ ಇಲ್ಲ.
ಇದೆಲ್ಲ ನೋಡಿ, ಆ ಕುದುರೆಗಳು ಇಟ್ಟಿದಾರಲ್ಲ, ಅದ್ರ ಓನರ್ಸ್ ಬಂದು ಇಲ್ಲಿ ಗಾಡಿ ಪಾರ್ಕ್ ಮಾಡಿ ಅವರು ಕುದುರೆಗಳು ನೋಡಕ್ ಹೋಗಿದ್ದಾರೆ. ಎಷ್ಟು ಜನ ಬರ್ತಾರೆ. ಇದು ವೀಕ್ ಡೇ ಇವತ್ತೇ ಇಷ್ಟೊಂದು ಜನ ಬಂದಿದ್ದಾರೆ ಅಂತಂದ್ರೆ ಎಷ್ಟು ಕುದುರೆಗಳು ಇಟ್ಟಿರ್ಬಾರ್ದು ಅವ್ರು ಇಲ್ಲಿ.
ನಾವು ಮುಂಚೆ ವಿಂಟರ್ನಲ್ಲಿ ಇಲ್ಲಿ ಬಂದರೆ ಇಲ್ಲೆಲ್ಲ ಈ ಕಿಂಡಿಗಳೆಲ್ಲ ಕುದುರೆಗಳು ತಲೆ ಹಾಕೊಂಡು ನಿಂತಿರ್ತಿದ್ವು. ಇವಾಗೆಲ್ಲ ಪೊದೆ ಬೆಳ್ಕೊಬಿಟ್ಟು ಏನು ಕಾಣಲ್ಲ ಇವಾಗ ಜಾಸ್ತಿ.
ಹೌದು ಹೌದು, ಅವಾಗ ಚೆನ್ನಾಗಿ ಕಾಣಿಸ್ತಿತ್ತಲ್ವಾ?
ಅಲ್ಲೊಬ್ಬ ನಿಂತಿದ್ದಾನೆ ನೋಡು, ನಮ್ಮ ಕ್ರಾಂತಿ ಫಿಲ್ಮಲ್ಲಿ ಐತಲ್ಲ, ಅದ್ರ ಹೆಸರೇನು ಹಂಗೈತೆ, ತಲೆ ಬಗ್ಗಿಸ್ಕೊಬಿಟ್ಟು ಅವನೇ.
<laughs> ಗೊತ್ತಿಲ್ಲ. ಓ ಯಾ, ಎಲ್ಲಿದ್ದಾನೆ? <laughs> ವೈಟ್ ಚೆನ್ನಾಗಿದೆ.
ತಲೆ ಬಗ್ಗಿಸ್ಕೊಂಡಿಲ್ಲ, ನಾನು ಕನ್ನಡಕ ಹಾಕೋಬಿಟ್ಟು ಬಾಲನ್ ತಲೆ ಅಂತ ಇದ್ದೀನಿ.
ಹೌದಾ?
ಹಾಂ ನೋಡಿ ಗೈಸ್, ಹಿಂಗೆ ಇಲ್ಲಿ ಬಂದರೆ ಚೂರು ಕತ್ಲೆ ಕತ್ಲೆ ಅಲ್ವಾ, ಮುಖ ಯಾವುದು ಯಾವುದು ಗೊತ್ತಾಯ್ತಾ ಇಲ್ಲ.
ಅಯ್ಯೋ ಹೌದು.
ನಮ್ಮ ವೀಡಿಯೋಸ್ ನೋಡೋ ರೈತರಿಗೆ, ರೈತರ ಮಕ್ಕಳಿಗೆ, ಗ್ರಾಮೀಣ ಪ್ರತಿಭೆಗಳಿಗೆ ಒಂದು ಕ್ವಿಝು. ಇದು ಏನೇನು ಮಷಿನ್ಗಳು ಅಂತ ಹೇಳ್ರಪ್ಪ ನೀವು ಕಾಮೆಂಟ್ ಬಾಕ್ಸಲ್ಲಿ. ನನಗಂತೂ ಇದು ನೋಡಿದ್ರೆ ಯಾವುದೋ ಮಷಿನ್ ಮುರಿದೋಗಿ ಬಿದ್ದೈತೆ ಅನ್ನಂಗೈತೆ. ಎಲ್ಲೆಲ್ಲೆಲ್ಲ ವೀಲ್ಸ್ ಐತೆ ನೋಡೋದಕ್ಕೆ, ಒಂದು 8 ವೀಲ್ ಐತೆ ಇದಕ್ಕೆ.
ಅದಕ್ಕೆ ಹೆಂಗೆ ಟ್ರ್ಯಾಕ್ಟರ್ಗೆ ಅಟ್ಯಾಚ್ ಮಾಡ್ಕೊಂಡು ಹೋಗ್ತಾರ ಅದನ್ನ?
ಇದಕ್ಕೆ ಟ್ರ್ಯಾಕ್ಟರ್ಗಳಿಗೆ ಅಟ್ಯಾಚ್ ಮಾಡ್ಕೋತಾರೆ ಅನ್ಸುತ್ತೆ. ಏನೇನು ಗೈಸ್ ಇವು, ನೋಡೇ ಇಲ್ಲ ನಾನು ಇಂಥವನ್ನೆಲ್ಲ. ಇಲ್ಲಿ ನೋಡಿ ಹೆಂಗೈತೆ,
ಇದೆಲ್ಲ ಹಳೇದಾಗೋಗಿದೆ ಅನ್ಸುತ್ತೆ.
ಏನೇನೋ ಇಟ್ಟವ್ರೆ. ಆದರೂ ಗೈಸ್ ಸನ್ಸೆಟ್ ಅಂತೂ ನಿಮ್ಗೆ ಎಷ್ಟು ಸಾರಿ ತೋರಿಸಿದ್ರು ನಂಗೆ ಸಮಾಧಾನ ಆಗ್ತಾ ಇಲ್ಲ. ನನಗಂತೂ ತಿರುಗಿ ತಿರುಗಿ ನೋಡಬೇಕು ಅಂತ ಅನ್ಸುತ್ತೆ, ಅಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಇಲ್ಲಿ ಸನ್ಸೆಟ್. ನಾವೆಲ್ಲ ಚಿಕ್ಕವರಾಗಿರ್ಬೇಕಾದ್ರೆ ಮೈಸೂರಲ್ಲಿ ನಮ್ಮ ಮನೆಯಿಂದ ಈ ಥರದ್ದು ಗದ್ದೆ ಹೊಲ ಇರೋ ಜಾಗಕ್ಕೆ ಹೋಗ್ಬೇಕು ಅಂತಂದಿದ್ರೆ ಒಂದು 5 ಕಿಲೋಮೀಟ್ರು ಇಲ್ಲ ಹಬ್ಬ ಹಬ್ಬ ಒಂದು 8 ಕಿಲೋಮೀಟ್ರ್ ಹೋಗ್ಬೇಕಿತ್ತು ಅಂತ ಅನ್ಸುತ್ತೆ ಅಷ್ಟೇ. ವಿಜಯನಗರಿಂದ ಬೋಗಾದಿ ಬಂದರೆ ಎಷ್ಟು ಹೊಲ ಗದ್ದೆಗಳಿದ್ವು. ಅಲ್ಲಿಂದ ಇನ್ನು RT Nagar ಆ ಸೈಡ್, ಅಲ್ಲಿ RT Nagar ಕಡೆ ದಟ್ಕಳ್ಳಿ ಕಡೆ ಅಂತೂ ಫುಲ್ ಹೊಲಗಳೇ ಇದ್ದಿದ್ದು. ಆದರೆ ಇವಾಗ ವಿಜಯನಗರಿಂದ ನಿಯರೆಸ್ಟು ಹೊಲ ಹುಡುಕ್ತೀನಿ ಅಂತಂದರೆ ಮಿನಿಮಮ್ 20 ಕಿಲೋಮೀಟ್ರ್ ಹೋಗ್ಬೇಕು, ಆ ಥರ ಹೋಗಿದೆ. ಎಷ್ಟು ಮನೆಗಳಾಗೋಗಿದೆ, ಎಷ್ಟು ಲೇಔಟ್ಸ್ ಆಗೋಗಿದೆ. ಆದರೆ ಇಲ್ಲಿ ಎಷ್ಟೇ ಲ್ಯಾಂಡ್ ಇದ್ರೂ ಮನೆಗಳು ಕಟ್ಟೋದಕ್ಕೆ ತುಂಬ ರಿಸ್ಟ್ರಿಕ್ಷನ್ಸ್ ಇದೆ. ಸೊ ಜರ್ಮನಿಗೆ ಯಾರೇ ಮೂವ್ ಆಗಬೇಕು ಅಂತ ಅಂದ್ಕೊಂಡ್ರು ಒಂದು ವಿಷಯಕ್ಕೆ ತುಂಬ ತಲೆ ಕೆಡ್ಸ್ಕೋತಾರೆ. ಯಾವುದಪ್ಪ ಅಂತಂದರೆ ಮನೆ ಹುಡ್ಕೋದು. ನಾವೂ ಅಷ್ಟೇ ಒಂದು ಮನೇನ ಬಾಡಿಗೆಗೆ ಹುಡ್ಕೋಕ್ಕೆ ಗುರು ಎಷ್ಟು ಸರ್ಕಸ್ ಮಾಡಿದ್ದೀವಿ ಅಂತಂದರೆ ದಿನಾ ಒಂದು 100-100 ಇಮೇಲ್ ಬರೀಬೇಕು ಗುರು ಅವ್ರಿಗೆ.
ಹೌದು,
ನನ್ನ ಹೆಸರು ಇದು, ನಾನು ಇಂಥ ಕೆಲಸ ಮಾಡ್ತೀನಿ,
ಅದು ಟ್ರಾನ್ಸ್ಲೇಟ್ ಮಾಡಿ ಜರ್ಮನಲ್ಲಿ ಬರಿಬೇಕು.
ಅದು ಟ್ರಾನ್ಸ್ಲೇಟ್ ಮಾಡಿ ಜರ್ಮನಲ್ಲಿ ಕಳಿಸ್ಬೇಕು ಅವ್ರಿಗೆ. ಇಂಥ ಕೆಲಸ ಮಾಡ್ತೀನಿ, ಇಷ್ಟು ಸಂಬಳ ಬರುತ್ತೆ, ಇಷ್ಟು ದಿನ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ, ನೀವು ಯಾಕೆ ನಮಗೇನೇ ಮನೆ ಕೊಡಬೇಕು, ಈ ಥರ ಎಲ್ಲ ಕತೆ ಒಡೆದು ಬರೆದು ಅವ್ರ ಆಮೇಲೆ ಮನೆ ನೋಡೋಕೆ ಬನ್ನಿ ಅಂತ ಕರೀತಾರೆ. ಮನೆ ನೋಡಿ ಅವ್ರು ನಿಮ್ಮ ಮುಖ ನೋಡಿ ನೀವು ಅವ್ರಿಗೆ ಇಷ್ಟ ಆದರೆ ಮಾತ್ರ ಅವ್ರು ನಿಮಗೆ ಮನೆ ಕೊಡ್ತಾರೆ, ಇಲ್ಲ ಅಂತಂದರೆ ಖಂಡಿತ ಕೊಡಲ್ಲ. ಸೊ ಜರ್ಮನಿಲಿ ಮನೆ ಹುಡ್ಕೋ ಟಾಸ್ಕ್ ಇದೆಯಲ್ಲ, ಸಿಕ್ಕಾಪಟ್ಟೆ ಕಷ್ಟ. ಅಷ್ಟು ಡಿಮ್ಯಾಂಡ್ ಇದ್ರೂ ಸಿಕ್ಕಾಪಾಲಾಗಿ ಎಲ್ಲಂದ್ರಲ್ಲಿ ಎಲ್ಲ ಅಪಾರ್ಟ್ಮೆಂಟು ಮನೆಗಳು ಕಟ್ಟಿಲ್ಲ. ಯಾಕಂತಂದರೆ ಇಲ್ಲಿ ರೂಲ್ಸ್ ಎಲ್ಲ ಅದೇ ಥರ ಇದೆ. ನಿಮಗೆ ಜಾಗ ಇದೆ ಅಂತಂದ್ಬಿಟ್ಟು ಎಲ್ಲ ಅಪ್ರೂವಲ್ ಕೊಟ್ಟು ಕೊಟ್ಟು ಮನೆ ಕಟ್ಟು ಬೆಂಗಳೂರಲ್ಲೆಲ್ಲ ಏನಾಗಿದೆ ನೋಡ್ತಿದ್ದೀವಲ್ಲ, ಆ ಥರ ಎಲ್ಲ ಮಾಡ್ಕೊಳ್ಳೋಕ್ಕೆ ಹೋಗಿಲ್ಲ ಅವರು. ಜರ್ಮನಿಯಲ್ಲಿ ನಾನು ಇನ್ನೊಂದು ಅಬ್ಸರ್ವ್ ಮಾಡಿರೋದೇನು ಅಂತಂದರೆ, ಅಷ್ಟಷ್ಟು ಎಕರೆಗಳಿಗೆ ಫಾರ್ಮಿಂಗ್ ಮಾಡ್ತಾರೆ ಗುರು, ಅದು ಇದು ನೆಟ್ಕೊಂಡು. ಬೋರ್ವೆಲ್ಗಳೇ ನೋಡಿಲ್ಲ ಗುರು ನಾನು. ಆ ನೀರು ಅದು ಹೆಂಗೆ ಮ್ಯಾನೇಜ್ ಮಾಡ್ತಾವ್ರೆ, ಇಲ್ಲ ಬೀಳೋ ಮಳೆಗಳನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಬೆಳೀತಾವ್ರ, ಅರ್ಥನೇ ಆಗ್ತಾ ಇಲ್ಲ. ಬಟ್ ಬೋರ್ವೆಲ್ಲೇ ನೋಡಿಲ್ಲ ನಾನು. ಒಂದೊಂದು ಸಾರಿ ನೋಡಿದ್ದೀನಿ ಈ ಥರ ಟ್ಯಾಂಕರ್ಗಳಲ್ಲಿ, ಪುಟಾಣಿ ಟ್ಯಾಂಕರ್ಗಳಲ್ಲಿ ಬಂದು ಚಿಕ್ಕ ಚಿಕ್ಕ ಈ ಥರ ಚಿಕ್ಕ ಚಿಕ್ಕ ಜಾಗದವ್ರು ಇರ್ತಾರಲ್ಲ, ಅವರೆಲ್ಲ ಈ ಸ್ಟ್ರಾಬೆರೀಸು ಅದು ಇದು ಬೆಳೆದಾಗ ಇದ್ರಲ್ಲಿ ನೀರು ಹಾಕೋದು ನೋಡಿದ್ದೀನಿ. ಅದು ಬಿಟ್ಟರೆ ನೀರು ಅದು ಹೆಂಗೆ ಒದಗಿಸ್ತಾರೆ ಅಂತಲೇ ಗೊತ್ತಿಲ್ಲ ಗುರು ನನಗೆ, ಅರ್ಥನೇ ಆಗಲ್ಲ. ಇಲ್ಲಿ ನೋಡಿ, ನಾನು ನಿಮ್ಗೆ ಅವಾಗಲೇ ಹೇಳ್ತಾ ಇದ್ದೆ, ಕುದುರೆನೆಲ್ಲ ಕರ್ಕೊಂಡು ಹೋಗ್ತಾರೆ ಈವ್ನಿಂಗ್ಸು ಬಂದು ಅವರೆಲ್ಲ ಸಾಕಿರೋರು, ತುಂಬ ಜನ ಇದ್ದಾರೆ ಸಾಕಿರೋರು ಅಂತ. ಇಲ್ಲಿ ನೋಡಿ ಏನು ಸಖತ್ತಾಗಿದ್ದಾವೆ ಕುದುರೆಗಳು, ಅಮೇಝಿಂಗ್
ಹಲೋ ಹಲೋ.
ಗೈಸ್. ಆ ಕುದುರೆನ ನೋಡಿ, ಅದಕ್ಕೆ ಜೀಬ್ರಾ ಥರ ಬಟ್ಟೆ ಹೊಲ್ಸ್ಬಿಟ್ಟು ಜೀಬ್ರಾ ಮಾಡ್ಬಿಟ್ಟವ್ರೆ. ನಾನು ಇದೇನಿದು ಕುದುರೆನ ಜೀಬ್ರಾನ ಅಂತ ಒಂದು ಸೆಕೆಂಡ್ ಮಂಕಾದೆ. ಹಾಂ, ಹಿಂಗೆ ಅದಕ್ಕೆ ನೋಡಿ, ಇವತ್ತು ವೆದರ್ ಒಂದು ಚೂರು ಚಳಿ ಚಳಿ ಇರೋದ್ರಿಂದ ಅದಕ್ಕೆ ಬ್ಲ್ಯಾಂಕೆಟ್ ಥರ ಅದಕ್ಕೊಂದು ಹೊಲ್ಸಿ, ಅದನ್ನು ಹೊದಿಸಿ, ವಾಕಿಂಗ್ ಕರ್ಕೊಂಡೋಗಿ ಊಟ ಗೀಟ ಮಾಡಿಸಿ, ಗುಡ್ ನೈಟ್ ಹೇಳಿ, ಸಿರಪ್ ಗಿರಪ್ ಕೊಡಂಗಿದ್ರೆ ಕೊಟ್ಬಿಟ್ಟು ಮಲಗಿಸ್ತಾರೆ. ಹಾಂ, ಯಾರಿಗುಂಟು ಯಾರಿಗಿಲ್ಲ ಫ್ರೆಂಡ್ಸ್.
ನೀನು ಕುದುರೆಯಾಗಿ ಹುಟ್ಬೇಕಿತ್ತ?
ನಾನು ಕುದುರೆ ಆಗಿ ಹುಟ್ಟಿದ್ರೆ ವಿಜಯ ಮಲ್ಯನ ರೇಸಲ್ಲಿ ಓಡುವೆ. ನಮ್ಮ ವಿಜಯ ಮಲ್ಯ ಹೆಂಗೆ ನೋಡ್ಕೊಂಡಿರ್ಬೇಡ ಕುದುರೆಗಳನ್ನ.
ಹೌದು.
ಇಲ್ಲಿ ನೋಡಿ, ಒಂದು ಬ್ಯಾಟ್ರಿ ಇಟ್ಬಿಟ್ಟು ಹೆಂಗೆ ಇದಕ್ಕೆ ಎಲೆಕ್ಟ್ರಿಸಿಟಿ ಕೊಟ್ಟಿದ್ದಾರೆ. ಏನೂ ಇಲ್ಲ ಇದ್ರೊಳಗಡೆ, ಆದ್ರೂ ಎಲೆಕ್ಟ್ರಿಸಿಟಿ ಬಿಟ್ಟಿದ್ದಾರೆ, ಏನಕ್ಕೆ ಅಂತ ಗೊತ್ತಿಲ್ಲ.
ಯಾರು ಕ್ರಾಸ್ ಮಾಡಬಾರ್ದು ಅಂತನಾ?
ಇವ್ರಂಥವ್ರು ಇರ್ತಾರಲ್ಲ ಫ್ರೆಂಡ್ಸ್, ಆ್ಯಪಲ್ ಗೀಪಲ್ ಮರ ನೋಡಂಗಿಲ್ಲ, ಹಾರ್ಕೊಂಡೋಗಿ ಹಾರ್ಕೊಂಡೋಗಿ ಕಿತ್ಕೋತಾವಲ್ಲ, ಕರೆಂಟ್ ಹೊಡೆದು ಕಪ್ಪಿ ಆಗೋಯ್ತೀಯ.
ಅಲ್ಲೇನು ಇಲ್ವೇ ಇಲ್ಲ, ಖಾಲಿ ಇದು.
ಇವಳು ಎಂಥ ಎಡವಟ್ಟು ಅಂದರೆ ಫ್ರೆಂಡ್ಸ್, ಇಲ್ಲಿ ನೋಡಿ ಮೈಕ್ ತಗೊಂಡು ಇನ್ನೂ 3 ದಿನ ಆಗಿಲ್ಲ. ನಮಗೆ ಒಂದೆರಡು ವೀಡಿಯೋ ಮಾಡಿದ್ಮೇಲೆ ರಿಯಲೈಸ್ ಆಗೋಯ್ತು, ಓ ಆಡಿಯೋ ಕ್ವಾಲಿಟಿ ಓಡಿಸ್ಕೋತಾ ಇದೆ, because ನಾನು ಇಲ್ಲಿದ್ದೀನಿ, ಅವಳು ಅಲ್ಲಿದ್ದಾಳೆ, ಅಲ್ಲಿ ನಿಂತ್ಕೊಂಡು ಮಾತಾಡೋದೇನು ಕೆಲಸ, ಮೈಕ್ ತೊಗೊಬೋಣ ಅಂತ ಅಂದ್ಬಿಟ್ಟು ಮೈಕ್ ಕೊಡ್ಸಿದ್ರೆ ಇದು ಇದೆಯಲ್ಲ ಇದು, ಅದನ್ನು ಬೀಳ್ಸ್ಕೊ ಬಂದ್ಬಿಟ್ಟವಳೆ ಫ್ರೆಂಡ್ಸ್. 2 ದಿನ ಆಗಿಲ್ಲ ಇನ್ನೂ. ಹಾಂ, ಏನು ಹೇಳೋಣ ಇಂಥವ್ರಿಗೆಲ್ಲ, ಬೈದ್ರೂ ನಗ್ತಾಳೆ, ಇನ್ನೇನು ಬೈಲಿ ನಾನು, ಹಾಂ ಸೀರಿಯಸ್ ಆಗೇ ತಗೊಳ್ಳಲ್ಲ ಅಂತಾಳೆ.
ನಾನೇನ್ ಬೇಕಂತ ಬೀಳ್ಸದ್ನ, ಬಿದೋಗ್ಬಿಟ್ಟಿದೆ ಅದು, ಲೂಸ್ ಇತ್ತು
ಆದರೆ ಬಿಡಿ, ಇವಾಗ ಕಂಡಿಡಿಯೋಕ್ಕೆ ಒಳ್ಳೇದಾಯ್ತು, ನಂದ್ಯಾವ್ದು ಅವಳ್ದ್ಯಾವ್ದು ಅಂತ. ನಿಮ್ಗೇನಾದರೂ ವೀಡಿಯೋದಲ್ಲಿ ಬ್ಝ್ ಅನ್ಕೊಂಡು ಸೌಂಡ್ ಬಂದರೆ ಯಾರನ್ನು ಬೈಕೋಬೇಕು ಅಂತ ನಿಮ್ಗೆ ಗೊತ್ತು. ಇವಾಗ ನಾನಂತೂ ಇನ್ನೊಂದು ಕೊಡ್ಸಲ್ಲ. ಇಲ್ಲಿ ನೋಡಿ ಎಂಥ ಜಾಗಕ್ಕೆ ಬಂದಿದ್ದೀವಿ, ಆದರೆ ಇಲ್ಲೂ ಒಂದು ಡಸ್ಟ್ಬಿನ್ ಇಟ್ಟಿದ್ದಾರೆ.
ಅಲ್ವಾ?
ಸೊ ಇಮ್ಯಾಜಿನ್ ಮಾಡಿ ಎಷ್ಟು ನೀಟಾಗಿ ಇಟ್ಕೋಬೋದು ಇವರು ಸಿಟಿನ. ಅಟ್ಲೀಸ್ಟ್ ಜನ ಬಿಡಿ, ಇವರು ನಾವು ಒಂದಿಟ್ಟರೆ ಅಲ್ಲಿ ಜನ ಬಿಸಾಕಲ್ಲ ಅನ್ನೋದಾದರೂ ಅವ್ರಿಗಿದೆಯಲ್ಲ. ಹಾಂ, ನಮ್ಮ ಕಡೆ ಆಗಿದ್ರೆ ಇಂಥ ಜಾಗಗಳಲ್ಲೆಲ್ಲ ಯಾರು ಡಸ್ಟ್ಬಿನ್ ಹುಡ್ಕೊಂಡು ಹೋಗ್ತೀವಿ ಫ್ರೆಂಡ್ಸ್?
ಎಷ್ಟು ರದ್ದಿ ನೋಡಿ.
ಹಾಂ, ಅಲ್ಲಲ್ಲೇ ಎಷ್ಟು ಬಾಟ್ಲುಗಳು, ಎಷ್ಟು ಕವರ್ಗಳು ಅಲ್ಲಲ್ಲೇ ಬಿಸಾಕ್ ಹೋಗಿರ್ತಾರೆ. ಇದು ನೋಡಿ ನಮ್ದೊಂಥರ ಅಡ್ವೆಂಚರಸ್ ಸ್ಟ್ರೆಚ್ ಇದು, ಯೂ ಟರ್ನ್ ಮಾಡೋ ಜಾಗ ಇದು.
Off road, off road.
ಹಾಂ, Off road off road.
ಜಾರು ಬಿದ್ದು ಚಾಕ್ಲೇಟ್ ಆಗ್ಬಿಟ್ಟಿಯಾ, ನಿಧಾನಕ್ಕೆ ಹೋಗು. ಇದು ನೋಡಿ, ಇದೊಂದು ಆಫ್ ರೋಡ್ ಸ್ಟ್ರೆಚ್ಚು ನೋಡಿ ಗೈಸ್. ಒಳ್ಳೆ ಹಿಂಗೆ ಮಲ್ನಾಡ್ ಥರ ಇಲ್ವಾ?
ಹೌದು, ಸಕ್ಕತ್ತಾಗಿದೆ.
ಅಲ್ಲಿಂದ ಹೊರಗಡೆ ಬರ್ತಾ ಇದ್ದಂಗೆ ನೋಡಿ, ಈ ಹುಲ್ಲು ನೋಡಿದ್ರೆ ನನಗೆ ತಿನ್ನಬೇಕು ಅನ್ಸುತ್ತೆ. ನೋಡಿ ಹೆಂಗಿದೆ ನೋಡಿ. ಅಲ್ಲಿ ಕಾಣಿಸ್ತಾ ಇರೋದು ನಮ್ಮೂರು. ಅಲ್ಲೇನೇನು ನೋಡ್ತಾ ಇದ್ದೀರಾ ಅದೆಲ್ಲ ನಮ್ಮೂರು. ಜಾಸ್ತಿ ದೂರ ಏನಿಲ್ಲ ನೋಡಿ. ಇಲ್ಲಿಗೆ ಹೆಂಗೆ ಕಾಣಿಸುತ್ತಾ, ಇಷ್ಟೇ ದೂರ.
ಇಲ್ಲಿಗೆ ಬಂದಾಗೆಲ್ಲ ನಮ್ಮೂರಲ್ಲಿರೋ ಯಾವ್ದೋ ಹಳ್ಳಿಗೆ ಹೋಗಿದೀವಿ ಅನ್ನೋ ತರ ಫೀಲಿಂಗ್ ಬರುತ್ತಲ್ವಾ?
ಹೌದು, ತೆಂಗಿನ ಮರ ಒಂದು ಮಿಸ್ಸಿಂಗು ಗೈಸ್ ಇಲ್ಲಿ.
ಹೌದು.
ತೋಟಗಳು ನೋಡಿಲ್ಲ ನಾನು ಇದುವರೆಗೆ ಜಾಸ್ತಿ ಈ ಥರ ಫಾರ್ಮ್ಸು. ತೋಟಗಳು ಅಂತಂದ್ರೆ ಗೊತ್ತಲ್ಲ ನಿಮಗೆ, ಆ್ಯಪಲ್ ಈ ಆ್ಯಪಲ್ ಟ್ರೀಸ್ ತುಂಬ ನೋಡಿದ್ದೀವಿ, ಆ್ಯಪಲ್ಲು ಆರೆಂಜಸ್ಸು. ಆದರೆ ತೆಂಗಿನಕಾಯಿ ಎಲ್ಲ ಇಲ್ಲೆಲ್ಲ ಬೆಳೆಯಲ್ಲ.
ಅದಕ್ಕೆಲ್ಲ ತುಂಬಾ ಮಳೆ ಬಿಸಿಲು ಬೇಕಲ್ಲ ಇವರು.
ಹೌದು, ಟ್ರಾಪಿಕಲ್ ವೆದರ್ ಬೇಕು ಇವ್ರಿಗೆಲ್ಲ, ವಿಂಟರ್ಗೆಲ್ಲ ಸತ್ತೇ ಹೋಗ್ಬಿಡುತ್ತಲ್ಲ ಅದು.
ಹೌದು, ಅದಕ್ಕೆ ಅನ್ಸುತ್ತೆ.
ಸೊ ಅಲ್ಲೆಲ್ಲ ಬೆಳೆಯಲ್ಲ. ಅವತ್ತು ಯಾರೋ ಅಂತಿದ್ರಲ್ಲಪ್ಪ, ಅಣ್ಣಂಗೆ ಮೂಲಂಗಿಗೂ ಬೀಟ್ರೂಟ್ಗೂ ಗೆಡ್ಡೆಕೋಸ್ಗೂ ಡಿಫ್ರೆನ್ಸ್ ಗೊತ್ತಾಗಲ್ಲ ಅಂತ. ಇವತ್ತು ಹೇಳ್ರಪ್ಪ ಎಲ್ಲೆಲ್ಲಿದ್ದೀರಾ, ಇದು ಯಾವುದು ಅಂತ. ಅವನ ಅಜ್ಜಿ ಇಲ್ಲಿ ಇದೇನಾದ್ರು ಮೂಲಂಗಿ ನೋಡ್ಬಿಟ್ರೆ ನೀವು ಗಾಬರಿ ಆಗೋಯ್ತೀರ. ನಮ್ಮ ಕಡೆ ಎಲ್ಲ ನಾಟಿ ಸಿಕ್ಕಿದ್ರೆ ಇಲ್ಲಿಗುರು ಮಿನಿಮಮ್ 2-2.5 ಅಡಿ ಒಂದೊಂದು ಮೂಲಂಗಿ. ಇದು ನೋಡ್ಬಿಟ್ಟು ಹೇಳ್ರಪ್ಪ ಅದು ಯಾವ ಬೆಳೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ.
ಈಗ ಇವಾಗ ನಾವು ಚೆಕ್ಕು ಮಾಡೋಕ್ಕಾಗಲ್ಲ, ಅದಿನ್ನ ಬೆಳ್ದಿಲ್ವಲ್ಲ.
ಇವಾಗ ಚೆಕ್ಕು ಮಾಡೋಕ್ಕಾಗಲ್ಲ, ಅವತ್ತು ಚೆಕ್ ಮಾಡೋನು ಗೊತ್ತಾಗಿಲ್ವಲ್ಲ ನಮಗೆ, ಯಾವ ಯಾವ ಥರ ಬೆಳೀತಾರೆ ಲೆಕ್ಕ ಹಾಕಿ ಇವರು.
ಹೌದು ಹೌದು, ಅದು ಮೋಸ್ಟ್ಲಿ ಫುಲ್ ತೆಗೆದ್ರೆ ಮಾತ್ರ ಗೊತ್ತಾಗುತ್ತೆ ಏನಿದೆ ಒಳಗೆ ಅಂತ.
ಈಗ ಫುಲ್ ತೆಗೆದ್ರೆ ಬೇರೆ ಇರುತ್ತೆ. ಮಣ್ಣು ನೋಡಿ ಎಷ್ಟು ಕರೀ ಮಣ್ಣು, ಒಳ್ಳೆ ಗೊಬ್ಬರ ಹಾಕೋ ಹೊಡಿತಿದ್ರು ನೆನ್ನೆ. ಇಲ್ಲಿ ನೋಡಿ, ಇದೆಲ್ಲ ಗೊಬ್ಬರ ಮಿಕ್ಸ್ ಮಾಡಿ ಹೊಡೆದ್ರು ಮೊನ್ನೆ, ಫುಲ್ ವಾಸನೆ ಹೊಡಿತಿತ್ತು ರೋಡ್ಗೆಲ್ಲ. ಈಗ ಟೈಮ್ ಬಂದು 8:35, ಈಗ ಸನ್ಸೆಟ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಆದರೆ ಇಲ್ಲಿ ನೋಡಿ ಈ ಅಣ್ಣನ ಕತೆನ, 8:45 ಬಂದು ಗದ್ದೆ ಉಳ್ತಾವ್ರೆ. ನಮ್ಮ ಕಡೆ ಎಲ್ಲ ಪಾಪ 4 ಗಂಟೆ 4:30 ಆಳುಗಳು ಕೈ ಬಿಟ್ಬಿಟ್ಟು ಮನೆಗೆ ಹೊಟ್ಟೈತಾರೆ. ಎಷ್ಟು ಟೈಮ್ ಸಿಗುತ್ತೆ ನೋಡಿ ಇವ್ರಿಗೆ ಎಕ್ಸ್ಟ್ರಾ ದಿನದಲ್ಲಿ, ಸುಮಾರು ಕೆಲಸಗಳ ಹೋಗ್ತವೆ.
ನಮ್ಮೂರಲ್ಲೆಲ್ಲ ಇವಾಗ 8:30 ಅಂದ್ರೆ ಎಲ್ಲ ಕ್ಲೋಸಿಂಗ್ ಟೈಮ್, ಎಲ್ಲ ಇಷ್ಟೊತ್ತಿಗೆ ಮನೆಗೆ ಹೋಗ್ಬಿಟ್ಟು ಊಟ ಮಾಡಿ ಮಲ್ಕೊಳ್ಳೋಣ ಅಂತ ಪ್ಲಾನ್ ಮಾಡ್ತಿರ್ತಾರೆ. ಆದ್ರೆ ಇಲ್ಲಿ ನೋಡಿದ್ರೆ ಇನ್ನ ಒಂದು 5:30 6 o'clock ಅನ್ನೋ ತರ ಇದೆ ವೈಬ್ಸು ಎಲ್ಲ.
ಈ ಥರ ಇದ್ದರೆ ಎಷ್ಟೋ ಓಕೆ, ಅಟ್ಲೀಸ್ಟ್ 8:30 8 ಗಂಟೆಗೆಲ್ಲ ವೆದರ್ ನೀಟಾಗಿ ಕಾಮ್ ಆಗ್ತಾ ಬರುತ್ತೆ. 8:45ಗೆಲ್ಲ ಸನ್ಸೆಟ್ಟು.
ಹೌದು,
ನಾನಂತೂ ಸೈಕ್ ಆಗೋಗಿದೆ ಗುರು. 10:15 ಗುರು, ಹೆಂಗೆ ತಡ್ಕೋಬೇಕು ಜೀವ. 10 ಗಂಟೆಗೆ ಬಿಸಿಲು ಹೊಡಿತಾ ಇರುತ್ತೆ ಮನೆ ಹತ್ರ. ಯಪ್ಪ ಹೆವಿ ಕಷ್ಟ ಗುರು ಅದು.
On the other hand, November ಇನ್ನೇನು ಬಂತಲ್ವ, ಇನ್ನೊಂದೆರಡು ತಿಂಗಳು, ನವಂಬರ್ಗೆ 5 ಗಂಟೆಗೇನೆ ಕತ್ಲಾಗಿ ಹೋಗ್ಬಿಡುತ್ತೆ.
ಓ, ಅದಂತೂ ಇನ್ನೂ ಕಷ್ಟ.
ಅದಂತೂ ಇನ್ನೂ ಕಷ್ಟ. 5 ಗಂಟೆ ಆದಮೇಲೆ ಮನೆಗೆ ಹೋಗ್ಬಿಟ್ರೆ ಹೊರಗಡೆನೂ ಬರೋಕ್ಕಾಗಲ್ಲ, ಫುಲ್ ಚಳಿ. ಅದೇನೋ ಅಂತಾರಲ್ಲ, ಅವತ್ತು ಹೇಳಿದ್ನಲ್ಲ ಫ್ರೆಂಡ್ಸ್, ನನಗಂತೂ ಮಂಗಳಾರತಿ ತಗೊಂಡ್ರೆ ಉಷ್ಣ, ತೀರ್ಥ ತಗೊಂಡ್ರೆ ಶೀತ ಅನ್ನಂಗೆ ಆಗೋಗೈತೆ ಇಲ್ಲಿಗೆ ಬಂದು. ಆದರೆ ಇದು ನನ್ನ ಫೇವ್ರೆಟ್ ವೆದರು. ನೆಕ್ಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್ ಸೂಪರಾಗಿರುತ್ತೆ.
ಮಳೆನೂ ಬರುತ್ತಂತಲ್ಲ,
ಮಳೆನೂ ಬರುತ್ತೆ, ಆದರೆ ಚೆನ್ನಾಗಿರುತ್ತೆ ಅನಿಸುತ್ತೆ ವೆದರ್.
ನೋಡೋಣ.
ನೋಡೋಣ. ಜರ್ಮನಿಲಿ ನೋಡಿ, ಈ ಮಳೆಗಾಲ ಸ್ಟಾರ್ಟ್ ಆದಾಗ ಈ ಥರ ನಮ್ಮ ಕಡೆ ಬಸವನುಳ ಅಂತಂತೀವಲ್ಲ, ಆ ಥರದ ಹುಳಗಳು ಸ್ಟಾರ್ಟ್ ಆಗೋಗುತ್ತೆ. ಎಷ್ಟು ಹುಳಗಳು ಸಿಗುತ್ತೆ ಅಂತಂದರೆ, ನೀವು ಇಲ್ಲಿ ನೋಡಿ, ಆಗಲೇ 1, 2, 3, 4, 5
ಇಲ್ಲೂನು
ಫುಲ್ಲು. ಇದಕ್ಕೆ ಅನ್ಸುತ್ತೆ ಮೋಸ್ಟ್ಲಿ ಪಿತಾ ಪಿತಾ ಅಂತಾವೆ ಅಂತನ್ನೋದು. ಅವತ್ತು ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಹೇಳ್ತಾ ಇದ್ರು, ಅವು ಪಿತಾ ಪಿತಾ ಅನ್ನಕ್ಕೆ ತಿಗ್ನೇಣ ಆ್ಯಪಲ್ಲು ಕಾಣೋಣ ಅಂತ. ಇವು ಆ್ಯಕ್ಚುಲಿ ಪಿತಾ ಪಿತಾ ಅಂತ ಇರೋದು. ನೋಡಿ ಗೈಸ್, ಒಸ್ಸಿ ಇಲ್ಲ ಇಲ್ಲಿ. ನಾನಂತೂ ಒಂದೊಂದು ಹೆಜ್ಜೆನೂ ನೀಟಾಗಿ ಇಡಬೇಕು ಇಲ್ಲಿ, ಹಂಗ ಹೋಗಿದೆ. ಇಲ್ಲಿ ನೋಡಿ, ಅಯ್ಯೋ ಬುಡಿ ಎಷ್ಟು ಅಂತ ತೋರ್ಸೋದು ನಿಮ್ಗೂ. ಒಟ್ಟಿನಲ್ಲಿ ಒಂದೆರಡು ಬಕೆಟ್ ಆಯ್ತಾ ಹೋಗ್ರು. ಆದರೆ ಸೊ ಗೈಸ್, ಇದಾಗಿತ್ತು ಇವತ್ತಿನ ನಮ್ಮ ಒಂದು ರ್ಯಾಂಡಮ್ ವ್ಲಾಗ್. ಹೋಪ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ. ಸನ್ಸೆಟ್ ನೋಡಂತೂ ನಾನಂತೂ ಫುಲ್ ಖುಷಿ ಇವತ್ತು. ಹೆಂಗ್ ಬರ್ತಾ ಇದೆ ನೋಡಿ ಬ್ಯಾಕ್ಗ್ರೌಂಡಲ್ಲಿ. 9 ಗಂಟೆ ಆಗಕ್ಕೆ ಬಂತು, ಫೈನಲಿ ಸನ್ಸೆಟ್ ಟೈಮ್ ಇವಾಗ. ತುಂಬ ಚೆನ್ನಾಗಿ ಅನ್ನಿಸ್ತು. ರಶ್ಮಿ, ನಿನಗೆ ಹೆಂಗೆ ಅನ್ನಿಸ್ತು?
ತುಂಬ ಚೆನ್ನಾಗಿ ಅನ್ನಿಸ್ತು. ಒಳ್ಳೆ ಈವ್ನಿಂಗ್ ವಾಕ್ ಆಯಿತು, ಒಂಥರ ಪೀಸ್ಫುಲ್ ಎನ್ವೈರ್ನ್ಮೆಂಟು, ಎಲ್ಲೋ ಕಾಡ್ಗೆ ಹೋಗಿ ಬರ್ತಾ ಇದೀವಿ ಅನ್ನೋ ಥರ ಫೀಲಿಂಗ್ ಇದೆ, ಚೆನ್ನಾಗಿದೆ.
ನಿಜ, ಈವ್ನಿಂಗ್ ಒಂದು ವಾಕ್ ಮಾಡ್ಕೊಂಡು ಹೋದ್ರಂತೂ ತುಂಬ ಚೆನ್ನಾಗಿ ಅನ್ಸುತ್ತೆ guys. So hope you all like our vlog. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
Enjoy the little things in your life. ಎಲ್ಲರೂ ಖುಷಿಯಾಗಿರಿ, ಆರಾಮಾಗಿರಿ ಆ್ಯಂಡ್ ಸೇಫ್ ಆಗಿರಿ. See you in our next vlog. Bye.
Bye.